ನಮಸ್ಕಾರ ಎಲ್ರಿಗೂ, ಮನೆ ಕತೆ ರಾಧಿಕಾ ಮಾಧವ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಬಗ್ಗೆ ಸಣ್ಣ ಪರಿಚಯ ಮಾಡಿಕೊಂಡು ಆಮೇಲೆ ಕಿಚನ್ ಟೂರನ್ನು ಮಾಡೋಣ. ನನ್ನ ಹೆಸರು ರಾಧಿಕಾ, ನನ್ನ ಹಸ್ಬೆಂಡ್ ಹೆಸರು ಮಾಧವ, ಹಾಗಾಗಿ ಚಾನಲ್ ಹೆಸರು ರಾಧಿಕಾ ಮಾಧವ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಬಗ್ಗೆ ಇನ್ನಷ್ಟು ನನ್ನ ಮುಂದಿನ ದಿನಗಳಲ್ಲಿ ನನ್ನ ಡೈಲಿ ಬ್ಲಾಗ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಬನ್ನಿ ಇವಾಗ ನಾವು ಕಿಚನ್ ಟೂರನ್ನು ಮಾಡೋಣ. ನಾನು ಕಿಚನ್ ಟೂರ್ಗೆ ಅಂತ ಎಕ್ಸ್ಟ್ರಾ ಏನೂ ರೆಡಿ ಮಾಡ್ಕೊಂಡಿಲ್ಲ. ಹೇಗೆ ಡೈಲಿದು ನನ್ನ ಕಿಚನ್ ಇದೆಯೋ ಅದನ್ನೇ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಒಂದು ಕೌಂಟರ್ ಟಾಪು, ಇದಕ್ಕೆ ಎರಡು ಚೇರ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ತಿಂಡಿ ಟಿಫನು ಮಾಡ್ತೀವಿ, ಹಾಗೆ ಏನಾದರೂ ಬೇಕಾಗಿದ್ದನ್ನು ಜೋಡಿಸ್ಕೊಂಡಿರ್ತೀವಿ. ಹಾಗೆ ಇದು ನೀವು ದಿನ ನನ್ನ ಅಡುಗೆಯಲ್ಲಿ ನೋಡುವಂಥ ಸ್ಟವ್ವು. ಇಲ್ಲಿ ಸ್ಟವ್ ಇಟ್ಕೊಂಡಿದ್ದೀನಿ, ಚಿಮಣಿ ಇಲ್ಲಿದೆ. ಹಾಗೆ ಇಲ್ಲಿ ಬಂದರೆ ಎಣ್ಣೆಗಳಿಟ್ಕೊಂಡಿದ್ದೀನಿ, ಉಪ್ಪು, ಉಪ್ಪಿನಕಾಯಿ, ಕೊಬ್ಬರಿ ಎಣ್ಣೆ, ಸನ್ಫ್ಲವರ್ ಆಯಿಲು, ತುಪ್ಪ, ಉಪ್ಪು ಹಾಗೂ ಕರ್ದಿರೋ ಎಣ್ಣೆನ ಸೋಸಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸಾಂಬಾರು ಪೌಡರ್, ಸಾರು ಪೌಡರ್, ವಾಂಗಿಬಾತ್ ಪೌಡರ್, ಬಿಸಿಬೇಳೆಬಾತ್ ಪೌಡರ್, ಆ ಥರ ಮಸಾಲೆ ಪೌಡರ್ಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವಾಗಲೂ ಬಳಸುವಂಥ coffee powder, tea powder, sugar, ಬೆಲ್ಲ, ನನ್ನ ಮಗನ ಬೂಸ್ಟು, ಹಾಗೆ ಗ್ರೀನ್ ಟೀ, ಆ ಥರ ಐಟಮ್ಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಕುಟಾಣಿ, air fryer, coffee decoction filter, ಹಾಗೆ ದಿನನಿತ್ಯ ಮಾಡಿರುವಂಥ ಅಡುಗೆಗಳನ್ನು ಇಲ್ಲಿ ಜೋಡಿಸ್ಕೋತೀನಿ. ಹಾಗೆ ವಾಟ್ರ್ ಫಿಲ್ಟ್ರು ಅಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ದಿನನಿತ್ಯ ಬಳಸುವಂತಹ ಸ್ಪೂನ್, ಸೌಟ್ಗಳು, ಕತ್ರಿ, ಚಾಕು ಈ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪ್ಲೇಟ್ಗಳು, ಬೌಲ್ಗಳು, ಈ ಥರ ಪಾತ್ರೆಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಳಿಗ್ಗೆ ತಿಂಡಿ ಪ್ಲೇಟ್ಗಳು, ಊಟದ ತಟ್ಟೆಗಳು, ಹಾಗೆ ಕಾಫಿ ಟೀ ಟ್ರೇ, ತುರಿಮಣೆ ಈ ಥರದ್ದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಫಿ ಗ್ಲಾಸು, ನೀರು ಗ್ಲಾಸು ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದರೆ ನಮ್ಮ ದಿನನಿತ್ಯ ಬಳಸುವಂಥ ಪಾತ್ರೆಗಳು, ಹಾಲು ಕುಕ್ಕರು, ಈ ಥರ ಬೌಲ್ಗಳು, ಕಾಫಿ ಪಾತ್ರೆ, ಈ ಥರದನ್ನೆಲ್ಲ ಈ ಪೋರ್ಷನಲ್ಲಿ ಜೋಡಿಸ್ಕೊಂಡಿದ್ದೀನಿ.
ಇಲ್ಲಿ ಕೆಳ ಫುಲ್ಲು ಅಕ್ಕಿಗಳು, ಊಟದ ಅಕ್ಕಿ, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ, ಬಾಸುಮತಿ ರೈಸ್, ಹಿಂದೆ ಗೋಧಿ ಹಿಟ್ಟು, ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ. ಹಾಗೆ ಇದು ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸು, ಇದರಲ್ಲಿ ಫುಲ್ಲು ಸ್ನ್ಯಾಕ್ಸ್ ಇರುತ್ತೆ. ಇದು ಉಳಿದಿರೋ ರೇಷನ್ಗಳನ್ನು ಹಾಕಿಡೋ ಡಬ್ಬ. ಇದು ಹಾಟ್ ಬಾಕ್ಸ್ಗಳು ಮತ್ತು ಫ್ರಿಜ್ಜಲ್ಲಿ ಏನಾದ್ರು ಜೋಡ್ಸೋಕ್ಕೆ ಬೇಕಾಗಿರೋ ಬಾಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರಿಜ್ ಇಟ್ಕೊಂಡಿದ್ದೀವಿ. ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ನನ್ನ ಮಗಳು ಹೋಗಿರುವಂಥದ್ದು. ಇದರಲ್ಲಿ ಮಂತ್ರಾಲಯವನ್ನು ನಾವು ಹೋಗಿದ್ದೀವಿ. ದಿನಸಿಗಳನ್ನೆಲ್ಲ ಜೋಡಿಸಿಟ್ಕೊಳ್ಳುವಂಥದ್ದು. ಏನೇನು ಇಟ್ಟಿದ್ದೀನಿ ನೋಡೋಣ ಬನ್ನಿ. ಇಲ್ಲಿ ನಾನು ಚಪಾತಿ ಮಣೆ, ಮಿಕ್ಸಿ, ಮಜ್ಜಿಗೆ ಕಡಿಯೋದು, ನಮ್ಮ ಮನೇಲಿ ಮೊಸರನ್ನ ಮಜ್ಜಿಗೆ ಮಾಡ್ತೀವಿ, ಮಜ್ಜಿಗೆ ಕಡಿಯುವಂಥದ್ದು, ನೀರು ಕಾಯಿಸುವಂಥದ್ದು, ಬ್ಲೆಂಡರು, ಈ ಥರ ಈ ಪೋರ್ಷನಲ್ಲಿ ಇಟ್ಕೊಂಡಿದ್ದೀನಿ. ಈ ಪೋರ್ಷನಲ್ಲಿ ಪುರಿ ಮಂಡಕ್ಕಿ ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಿ, ಅವಲಕ್ಕಿ, ಹಾಗೆ ಹಿಟ್ಟುಗಳು, ಅಕ್ಕಿ ಹಿಟ್ಟು, ಚಪಾತಿ ಹಿಟ್ಟು, ರಾಗಿ ಹಿಟ್ಟು, ಮೆಣಸು ಈ ಪೋರ್ಷನಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ಎರಡು ಮಸಾಲ ಡಬ್ಬಗಳನ್ನು ಇಟ್ಕೊಂಡಿದ್ದೀನಿ. ಇದರೊಳಗೆ ಏನೇನಿದೆ ತೋರಿಸ್ತೀನಿ ಬನ್ನಿ. ಈ ಮಸಾಲೆ ಡಬ್ಬನ ನಾನು ತುಂಬ ಅಡುಗೆಗಳಲ್ಲಿ ನೀವು ನೋಡಿರ್ತೀರಾ. ಇದರೊಳಗಡೆ ಏನೇನಿದೆ ನೋಡೋಣ ಬನ್ನಿ. ಇದು ಮೇಥಿ ಪೌಡ್ರು, ಧನಿಯಾ ಪೌಡ್ರು, ಜೀರಾ ಪೌಡ್ರು, ಸೋಂಪ, ಗರಂ ಮಸಾಲ, ಮೇಥಿ ಸೊಪ್ಪು, ಹಾಗೆ ಖಾರದ ಪುಡಿ, ಪೆಪ್ಪರ್ ಪೌಡರು, ಇಲ್ಲಿ ಒಂದು ಲವಂಗ, ಅನಾನಸ್ ಹೂವು, ಈ ಥರ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಲವಂಗ, ಈ ಥರದ್ದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಈ ಮಸಾಲ ಡಬ್ಬದಲ್ಲಿ ಡೈಲಿ ಒಗ್ಗರಣೆ ಬೇಕಾಗುವಂಥದ್ದು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಮೆಂತ್ಯ, ಉದ್ದಿನಬೇಳೆ, ಅರಿಶಿಣ, ಹಾಗೆ ಒಣಮೆಣಸನ್ನು ಈ ಥರ ಪೀಸ್ಗಳು ಮಾಡಿ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಹೆಸರುಬೇಳೆ, ತೊಗರಿಬೇಳೆ, ಧನಿಯಾ, ಸಾಸಿವೆ, ಜೀರಿಗೆ, ಮೆಂತ್ಯ, ಇದು ಬಂದು ಎಳ್ಳು, ಈ ಥರ ಎಲ್ಲ ಬೇಳೆಗಳನ್ನು ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಹಿಂದ್ಗಡೆ ಇರೋದು ಕೂಡ ಅವೇ. ಈ ಲೈನಲ್ಲಿ ಕಾರ್ನ್ಫ್ಲೋರ್, ಪೆಪ್ಪರ್, ಕೊಬ್ಬರಿ ತುರಿದಿರೋದು, ಡ್ರೈ ಫ್ರೂಟ್. ಇನ್ನು ಈ ಚಿಕ್ಕ ಡಬ್ಬಗಳಲ್ಲಿ ಸೋಂಪ, ಚಿಲ್ಲಿ ಫ್ಲೆಕ್ಸು, ಇಂಗು, ಏಲಕ್ಕಿ ಪೌಡರು, ಈ ಥರ ಹಿಂದೆನೂ ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಇದೆ, ಅಡುಗೆ ಸೋಡಾ ಇದೆ, ಈ ಥರದ್ದೆಲ್ಲ ಇಲ್ಲಿದೆ. ಇನ್ನು ಈ ದೊಡ್ಡ ಡಬ್ಬಗಳಿಗೆ ಬಂದರೆ ಕಲ್ಲುಪ್ಪು, ಪುಡಿ ಉಪ್ಪು, ಶೇಂಗಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಹಾಗೆ ಮೇಲೆ ಗಾಂಧಾರಿ ಮೆಣಸು, ಉಪ್ಪಿಟ್ಟು ರವೆ, ಪಾಸ್ತಾ, ಹೆಸರು ಕಾಳು, ಈ ಥರ ಎಲ್ಲ ಹಿಂದ್ಗಡೆ ಲೈನ್ಗಳಲ್ಲೂ ಈ ಥರದ್ದೆಲ್ಲ ರೇಷನ್ಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ.
ಈ ಕಡೆ ಬಂದರೆ ಇಲ್ಲಿ ಬಾಗಿಲ ಹಿಂದೆ ಏಪ್ರನ್ನು, ಮಾಫು, ಪರ್ಕೆ ಈ ಥರ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಆಲೂಗೆಡ್ಡೆ, ಬೆಳ್ಳುಳ್ಳಿ, ಫ್ರೂಟ್ಸು, ಈ ಥರ ಸ್ನ್ಯಾಕ್ಸು, ಉಳಿದಿರೋ ಸ್ನ್ಯಾಕ್ಸ್ಗಳು ಈ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನಿಲ್ಲಿ ಪಾತ್ರೆ ತೊಳೆಯೋ ಸಿಂಕು. ಹಾಗೆ ಬಂದರೆ ರುಬ್ಬೋ ಕಲ್ಲು. ರುಬ್ಬೋ ಕಲ್ಲು ಬಿಟ್ಟು ಬಂದಿಲ್ಲ ನಾವು ಹಳೆ ಮನೇಲಿ, ಇದು ಲಕ್ಷ್ಮಿ ಅಂತಾರೆ, ಅದಕ್ಕೆ ಇಲ್ಲಿಗೂ ತಂದಿದ್ದೀವಿ. ಆ ಕಡೆ ತೆಂಗಿನಕಾಯಿ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಬಂದರೆ ಕಾವಲಿ, ಫ್ರೈ ಪಾನು ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಬಾಕ್ಸ್ಗಳು, ವಾಟ್ರ್ ಬಾಟ್ಲೆಲ್ಲ. ನಾವು 4 ಜನ ಬಾಕ್ಸ್ ತೊಗೊಂಡು ಹೋಗೋದ್ರಿಂದ ಬಾಕ್ಸ್ಗಳು ಜಾಸ್ತಿ ಇದೆ. ಹಾಗೆ ನಮ್ಮದು ವಾಟರ್ ಬಾಟಲ್ಗಳು. ಇಲ್ಲಿ ಕಾಫಿ ಗ್ಲಾಸ್ ಇದೆ. ಹಾಗೆ ಬಂದರೆ ಓವನ್ ಇಲ್ಲಿ ಇಟ್ಕೊಂಡಿದ್ದೀನಿ. ಬಾಣಲಿಗಳು. ಹಾಗೆ ಮೇಲ್ ಲೈನಲ್ಲಿ ಇಡ್ಲಿ ಪಾತ್ರೆ, ಈ ಥರ ಪಾನು, ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ಕೋತೀನಿ ನಾನು. ಇದಾಗಿತ್ತು ಇವತ್ತಿನ ನಮ್ಮನೆ ಕಿಚನ್ ಟೂರ್. ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.